ಹಾಗೆ ಒಂದೇ ಸಮನೆ ಕರಿತಾ ಇದ್ರೆ ನಾನೇನ್ ಖಾಲಿ ಕೂತಿರ್ತೀನ? ಕೆಲ್ಸ ಒಂದು ಎರಡು ನನ್ನ ಹೆಸರಿನ ಮೇಲೆ ಕೂತಿದ್ದಾವೆ.
ಅಲ್ಲ, ಕೂಲ್ ಡೌನ್ ಮೇಡಮ್. ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ? ಏನಾಗಿದೆ ನಿಮಗೆ?
ಹಾ, ನೆಮ್ಮದಿ ಅನ್ನೋದು ಈ ಮನೆಯಲ್ಲಿ ನನಗೆ ಕನಸಿನ ಮಾತಾಗಿದೆ ರೀ. ಆ ಮುದಿಗೊಬ್ಬಗಳ ಕಾಟಾನೇ ಹೆಚ್ಚಾಗಿದೆ. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಾನ್ ಈ ಮನೆಯಲ್ಲಿ ರಾಣಿ ಮಹಾರಾಣಿ ಆಗಿರ್ಬೇಕಷ್ಟೇ.
ಎಸ್, ಈ ಮನೆಯಲ್ಲಿ ನೀನು ರಾಣಿ ಮಹಾರಾಣಿಯಾಗಿ ಇರಲೇಬೇಕು. ಅದಕ್ಕಂತ ಒಂದು ಸಮಯ ನಾನೇ ಫಿಕ್ಸ್ ಮಾಡ್ತೀನಿ ಬಿಡ್ತೀನ. ಅಲ್ಲ, ಈ ನಿನ್ನ ಕೋಪ ನೋಡ್ತಾ ಇರ್ತೀರೆ ಕೈಯಷ್ಟೇ ಕೊಟ್ರ, ಆದ್ರೂ ಆ ನಿನ್ನ ನಗು ಬೆಲ್ಲದಷ್ಟೇ ಸಿಹಿ ಅಪಾರ, ನಿನ್ನ ಮಾತು ಮಧುರ, ನೀನ್ ಯಾವಾಗಲೂ ನನ್ನ ಜೊತೆನೇ ಇರಬೇಕು ಬಂಗಾರ. ನಮ್ಮ ಪ್ರೀತಿ ಹೀಗೆ ಇರಲಿ ಅಮರ. ಬಿಡಿಗಿದೆ, ನಾನು ಹೋಗಿ ಬರಲಾ?
ಹೌದಾ, ಬೇಗ ಬನ್ನಿ.
ಬಾಯ್.
ಬಾಯ್. ಈಗ ಈಗ ಶುರುವಾಯ್ತು ಕವಿ ಬರೆದ ನಾಟಕಕ್ಕೆ ಮುನ್ನುಡಿ. ಈ ಮಹೇಂದ್ರನನ್ನ ನಾನು ಹೆಸರಿಗೆ ಮಾತ್ರ ಗಂಡನನ್ನಾಗಿ ಮಾಡಿಕೊಂಡು ನನ್ನ ಮನ ಬಂದ ದುಂಬಿಗಳೊಂದಿಗೆ ಹಾರಾಡ್ಬೇಕಂದ್ರೆ ಮನೆಗೆ ಬರು ಬರುತ್ತಲೇ ಈ ಮುದಿಗೂಬೆಗಳಿಂದ ಅವಮಾನ. ಈ ಅವಮಾನದ ಪ್ರತಿಕಾರವನ್ನ ನಾನು ತೀರಿಸ್ಕೊಳ್ದೆ ಹೋದ್ರೆ ನಾನು ಶರವೇಗದ ಶರ್ಮಿಳನೇ ಅಲ್ಲ. ನನ್ನ ಈ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿನ ನಾಯಕಿ ಹೂ ಮೈ ಮೈ ಹೂ ಡಾನ್ ಡಾನ್ ಹೂ ಮೈ.
ಇದೇನು ಮಡಿಯಲ್ಲಿ ಸಿಗರೇಟ್ ವಾಸನೆ ಬರ್ತಾ ಇದೆಯಲ್ಲ? ಸುಮ್ದೆ ಸುಮ್ದೆ ಏನ್ ಮಾಡ್ತಾ ಇದೀಯ ಮನೆಯಲ್ಲಿ?
ಮಾವ, ಅದು ಅತ್ತೆಯವರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಮದೇನು ಗಂಡ?
ಅವರು ಆಫೀಸ್ ಮೀಟಿಂಗು ಅಂತ ಹೋದ್ರು ಮಾವ.
ಹಾಗಿದ್ರೆ ಭದ್ರವಾಗಿ ತೆಗೆದಿಡಮ್ಮ, ಅದರಲ್ಲಿ ಹಣ ಇದೆ.
ಏನ್ ಮಾವ ಇದು? ಹಣನಾ?
ಹೌದು, ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ನಂತೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದಳು. ನನ್ನ ಸುಮತಿಗೆ ಮಗ ಅಂದ್ರೇನೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕಿಗೆ ಹೋಗಿ ಪೆನ್ಷನ್ ಹಣದ ಮೇಲೆ ಸಾಲ ತಕೊಂಡು ಬರಲು ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಲ ತಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಮಾವ, ಬಿಸ್ಲಾಗ ಬಂದಿರಿ. ಏನಿಲ್ಲ, ತಂಪಾಗಿ ಮಜ್ಜಿಗೆ ಮಾಡ್ತೇನೆ, ಕುಡ್ದು ಹೋಗಿ ಮಾವ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದ್ಕೊಡು ಸಾಕು.
ನೀರ ಇವಾಗ ತಂದೆ ಮಾವ.
ಹೇ ಭಾರತ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದ ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದುಬಿಟ್ಟೆ. ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಇದೊಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗ.
ಮಾವ ತಗೊಳ್ಳಿ ಮಾವ ನೀರು.
ಏನ್ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯ?
ಅದು ಮಾವ, ಹೆಣ್ಣಾಗಿ ನಾನೇ ಲಜ್ಜೆಬಿಟ್ಟು ಕೇಳ್ತಾ ಇದ್ದೀನಿ, ನನ್ನ ಕಾಮದಾಹವನ್ನು ಈಡೇರಿಸಿ ಬಾ ಮಾವ.
ನಾನು ಕಾಣ್ತಾ ಇರೋದು ಇದು ಕೆಟ್ಟ ಕನ್ಸ.
ನೀವು ಮನಸ್ಸು ಮಾಡಿದ್ರೆ ನನಸ್ ಮಾಡ್ತೀನಿ ಮಾವ.
ಪಾಪಿ, ನೀನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮನಸ್ಸುಗಳಿಗೆ ಹೆಜ್ಜೆ ಹಾಕದ್ ಕಾಣ್ತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮಡಿಯನ್ನು ಛಿದ್ರ ಛಿದ್ರ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಅರ್ಥ ಆಗ್ತಾ ಇದೆ ನನಗೆ ಕಾಮದ ಪೆತ್ತ ನೆತ್ತಿಗೇರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಎಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ನೋಡ್ಬೇಕಾದ್ರೆ ಹುಷಾರ್.
ಮಾವ, ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದಾಗಿ ಕಾಣ್ತೀರಾ ಮಾವ. ಇವತ್ತು ನನ್ನ ಆಸೆನ ಈಡೇರಿಸ್ಕೊಳ್ದೆ ಹೋದ್ರೆ ನಾನು ಈ ಜಡೆ ಕಟ್ಟಿದ ನಾರಿನೇ ಅಲ್ಲ. ಕಾಲ್ ಹಿಡ್ದಾದ್ರೂ ಸರಿ, ಕಾಲ್ ಮುರ್ದಾದ್ರೂ ಸರಿ, ಈ ಶರ್ಮಿಳ ಒಮ್ಮೆ ಮನಸ್ಸು ಮಾಡಿದ್ಮೇಲೆ ಬಿಡೋ ಮಾತೇ ಇಲ್ಲ. ನಿಮ್ಮನ್ನು ಕೂಡ ಬಿಡೋದಿಲ್ಲ. ನೋಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಮಿಲ್ಟ್ರಿ ಊಟ ಮಾಡಿ. ಎಷ್ಟೊಂದು ದಷ್ಟಪುಷ್ಟವಾಗಿದೆ ಈ ನಿಮ್ಮ ದೇಹ. ಈ ನಿಮ್ಮ ದೇಹದಿಂದ ನನ್ನನ್ನ ಆಲಂಗಿಸು ಬಾಮ.
ನೀತ್ ಕೆಟ್ಟವಳೇ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನಾನು ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು, ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಹಾಸತಿ ಅನುಸೂಯ, ಅಷ್ಟೇ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಗಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರ್ಕೆ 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 ಆಗ್ಲೇಬೇಕು ಮಾವ. ರಾವಣ, ಕೀಚಕ, ನಿತ್ಯಾನಂದ ಸ್ವಾಮಿಗಳು ಹುಟ್ಟಿಲ್ಲವೇ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಣ್ಣ ತಂಗಿ ಎಂದು ಸೋಗು ಹಾಕಿಕೊಂಡು ಹಾಡು ಹಗಲೆ ಸರಸ ಸಲ್ಲಾಪಗಳಾಡುವ ಮನೆ ಮೂರ್ಖರಿಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆ ಎಂದರೆ ತಂದೆ ತಾಯಿಯ ಸಮಾನರು. ಅಂತಹ ಅಣ್ಣನನ್ನೇ ಕೊಲೆ ಮಾಡಿ ಅತ್ತಿಗೆಯೊಂದಿಗೆ ಸಂಸಾರ ನಡೆಸುವ ಮನೆ ಮೂರ್ಖರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನ ಹೆಂಡತಿಯನ್ನು ಹಾಡು ಹಗಲೇ ಓಡಿಸಿಕೊಂಡು ಹೋಗುವ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಈ ನಿಮ್ಮ ಪುಣ್ಯ ಭೂಮಿಯ ಪುರಾಣ ಕಥೆಗಳನ್ನ ಇಷ್ಟೇ ಸಾಕ ಅಥವಾ ಇನ್ನು ಬಿಚ್ಚಿ ಬಿಚ್ಚಿ ಹೇಳ್ಬೇಕಾ? ನೋಡಿ, ಈ ನಿಮ್ಮ ಗೊಡ್ಡು ಪುರಾಣಗಳಿಗೆಲ್ಲ ಫುಲ್ ಸ್ಟಾಪ್ ಹಾಕಿ ನನ್ನ ಮನವನ್ನು ತಣಿಸು ಬಾ ಮಾವ.
ಐ ಮುಚ್ಚೆ ಬಾಯಿ ಹುಚ್ಚು ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ ಈ ಸಂಬಂಧಗಳ ಅರ್ಥ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟಾಗ,
ಬೇಡ ಮಾವ, ಒಂದೇ ಒಂದ್ಸಾರಿ ನೋಡಿ, ನಾನು ಯಾರಿಗೂ ಹೇಳೋದಿಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ಒಂದೇ ಒಂದ್ಸಾರಿ, ಒಂದೇ ಒಂದು ಆಸೆನ.
ಮನೆ ಬಿಟ್ಟು ಹೊರಡ, ಹೊರಡ ಮನೆ ಬಿಟ್ಟು.
ಸರಿಯಾದ ಟೈಮ್ಗೆ ಬಂದ್ರಿ ರೀ. ಇಲ್ದಿದ್ರೆ ನಿಮ್ ತಂದೆ ನಿಮ್ ತಂದೆ ನನ್ನನ್ನ ಸರ್ಸಕ್ ಬಾ ಅಂದ್ರು.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ?
ನಿಜಾನೇ ಹೇಳ್ತಾ ಇದೀನ್ರಿ, ನಿಜಾನೇ ಹೇಳ್ತಾ ಇದೀನಿ. ಬೇಕಾದ್ರೆ ನೀವು ಕಟ್ಟಿರೋ ತಾಳಿ ಮೇಲಾನೆ, ನೀವು ತುಂಬಾ ಪ್ರೀತಿಸೋ ನಿಮ್ ತಾಯಿ ಮೇಲಾನೆ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ನಿಜಾನೇ ಹೇಳ್ತಾ ಇದೀನತ್ತೆ. ಬೇಕಾದ್ರೆ ಗುಂಡ್ ಕಲ್ ಹಾಗೆ ನಿಂತಿರೋ ನಿಮ್ ಗಂಡನ್ನೇ ಕೇಳಿ.
ಇಲ್ಲ, ನಾನು ಇದನ್ನ ನಂಬಲ್ಲ. ಈ ವ್ರತವರಲ್ಲ ರೀ. ಶರ್ಮಿಳಾ ಹೇಳ್ತಿರೋ ಮಾತು.